ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಒಂದು ವಿಷಯವನ್ನು ಸಹ ಪುರುಷನೇ ನಿರ್ಧರಿಸ್ತಾ ಇರ್ತಾನೆ ಅಂತ ತಿಳ್ಕೊಂಡಿದ್ವಿ. ಅದೇ ವಿಷಯ ಮುಂದುವರೆದು ಲಿಂಗತ್ವದ ಆಧಾರದಲ್ಲಿ ಸಂಪನ್ಮೂಲಗಳು ಕೇಂದ್ರವಾಗಲು ಸಹ ಪುರುಷನೇ ಮೂಲ ಕಾರಣ ಅಂತ ಹೇಳ್ತಾ ಹೋಗ್ತದೆ. ಅವುಗಳಲ್ಲಿ ಕೆಲವು ಪಾಯಿಂಟ್ಸ್ಗಳನ್ನ ನೋಡೋದಾದರೆ, ಮೊದಲನೇದು ಸಂಪನ್ಮೂಲ ಸೃಷ್ಟಿಯಲ್ಲಿ ಪುರುಷ. ಸಂಪನ್ಮೂಲ ಅಂದರೆ ಆಸ್ತಿ ಪಾಸ್ತಿ, ಹಣಕಾಸು, ಇವುಗಳ ನಿರ್ವಹಣೆ ಇರ್ಬೋದು, ಏಳಿಗೆ ಇರ್ಬೋದು, ಅವುಗಳನ್ನು ಒಟ್ಟಲ್ಲಿ ಸಂಪಾದನೆ ಮಾಡುವುದರಲ್ಲಿಯೂ ಸಹ ಪುರುಷ ಮೊದಲನಿಕನಾಗಿರುತ್ತಾನೆ. ಅಂದರೆ ಒಂದು ಕುಟುಂಬ ಸದಸ್ಯರಲ್ಲಿ ತಮ್ಮ ಕುಟುಂಬದ ಏಳಿಗೆಗೆ ಅಥವಾ ಕುಟುಂಬ ಸದಸ್ಯರ ಜೀವನ ನಿರ್ವಹಣೆಗಾಗಿ ಸಂಪನ್ಮೂಲವನ್ನು ಸೃಷ್ಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವವರು ಪುರುಷರೇ ಆಗಿರುತ್ತಾರೆ. ಹಾಗಾಗಿ ತಮ್ಮ ಮುಂದಿನ ಪೀಳಿಗೆಯ ಉದ್ಧಾರಕ್ಕಾಗಿ ಸಂಪನ್ಮೂಲವು ಅತಿ ಅವಶ್ಯಕವಾದದ್ದು. ಅದನ್ನು ಭೂಮಿ, ಹಣ ಅಥವಾ ಕಟ್ಟಡ ರೂಪದಲ್ಲಿ ಸೃಷ್ಟಿಸುವುದು ಮತ್ತು ಅದನ್ನು ತಮ್ಮ ಮುಂದಿನ ಪೀಳಿಗೆಗೆ ಸಂರಕ್ಷಿಸುವ ಪ್ರಮುಖ ಕಾರ್ಯವನ್ನು ಪುರುಷರೇ ನಿರ್ವಹಿಸುತ್ತಿದ್ದಾರೆ. ಹಾಗಾಗಿ ಲಿಂಗತ್ವದ ಆಧಾರದಲ್ಲಿ ಪುರುಷ ಕೇಂದ್ರಿತವಾಗಿರುತ್ತದೆ. ಅಂದರೆ ಮನೆಗೆ, ಒಂದು ಕುಟುಂಬಕ್ಕೆ ಯಾವನೇ ನಿರ್ವಹಣೆ ಮಾಡಬೇಕಾದ್ರೆ ಸಂಪನ್ಮೂಲವನ್ನು ಸಂಪಾದಿಸೋದ್ರಲ್ಲೂ ಸಹ ಪುರುಷನೇ ಮೇಲುಗೈ ಸಾಧಿಸುತ್ತಾನೆ. ಹಾಗೆ ಮುಂದುವರಿಯುತ್ತಾ ಸಂಪನ್ಮೂಲವನ್ನು ವರ್ಗಾಯಿಸುವಲ್ಲಿಯೂ ಸಹ ಪುರುಷ ಮೊದಲನಾಗ ಆಗಿರುತ್ತಾನೆ. ಹೇಗೆ ಅಂದರೆ, ಸಾಮಾನ್ಯವಾಗಿ ಕ್ರೋಢೀಕರಿಸಲ್ಪಟ್ಟ ಸಂಪನ್ಮೂಲ ಅನಾದಿ ಕಾಲದಿಂದಲೂ ತಂದೆ ಇಂದು ನೆಕ್ಸ್ಟ್ ಮಗನಿಗೆ ವರ್ಗಾಯಿಸಲ್ಪಡುತ್ತಾ ಬಂದಿದೆ. ಈ ಮೂಲಕ ಸಂಪನ್ಮೂಲದ ಬಳಕೆ ನಿಯಂತ್ರಣದ ಅಧಿಕಾರ, ಹಾಗಾಗಿ ನಿಯಂತ್ರಣ ಏನೇ ಇರ್ಬೋದು, ಹೆಚ್ಚಾಗಿ ಪುರುಷರಿಂದ ಪುರುಷರಿಗೆ ವರ್ಗಾಯಿಸಲ್ಪಡುತ್ತದೆ ವಿನಃ ಬೇರೆಯವರಿಗೆ ಅಲ್ಲ, ಅಂದರೆ ಮಹಿಳೆಯರಿಗಲ್ಲ. ಇದು ಸಹ ಕೇಂದ್ರೀಕೃತವಾಗಿದೆ. ಸಂಪನ್ಮೂಲವನ್ನು ವರ್ಗಾಯಿಸುವಲ್ಲಿಯೂ ಸಹ ಪುರುಷರೇ ಪ್ರಮುಖ ಪಾತ್ರವನ್ನು ವಹಿಸ್ಕೊಳ್ತಾ ಇದ್ದಾರೆ. ಸಂಪನ್ಮೂಲವನ್ನು ಉನ್ನತೀಕರಿಸುವಲ್ಲಿಯೂ ಸಹ ಪುರುಷ ಆಗಿರ್ತಾನೆ. ತಂದೆಯಿಂದ ಪಡೆದ ಭೂಮಿ, ಹಣ, ಆಸ್ತಿ, ಕಟ್ಟಡ, ಇತರೆ ಸಂಪನ್ಮೂಲಗಳನ್ನು ಉನ್ನತೀಕರಿಸುವ, ಅಂದರೆ ಜಾಸ್ತಿ ಮಾಡುವ ಮೂಲಕ ಆ ಸಂಪತ್ತನ್ನು ರಕ್ಷಿಸುವ ಜೊತೆಗೆ ಮಿತವಾಗಿ ಬಳಸುವ, ದ್ವಿಗುಣಗೊಳಿಸುವ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಪಾತ್ರ ನಿರ್ವಹಿಸುವನು ಪುರುಷನೇ ಆಗಿರುತ್ತಾನೆ. ಆ ಮೂಲಕ ಪಿತ್ರಾರ್ಜಿತ ಸಂಪನ್ಮೂಲವನ್ನು ವೃದ್ಧಿಸುವನು ಅವನೇ ಆಗಿರುತ್ತಾನೆ. ಹಾಗಾಗಿ ಸಂಪನ್ಮೂಲವು ಪುರುಷ ಕೇಂದ್ರವಾಗುವುದಲ್ಲಿ ಇದೊಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ಜೊತೆಗೆ ಕಾರಣ ಸಹ ಆಗಿರುತ್ತದೆ. ಹಾಗೆ ಸಂಪನ್ಮೂಲದ ಹಂಚಿಕೆ. ಸಾಮಾನ್ಯವಾಗಿ ಪಿತ್ರಾರ್ಜಿತ ಸಂಪನ್ಮೂಲವನ್ನು ಕಾನೂನು ಪ್ರಕಾರ ಅಥವಾ ತಮ್ಮ ಸಂಪ್ರದಾಯದಂತೆ ವರ್ಗಾಯಿಸುವಾಗ ಹೆಚ್ಚಿನ ಪ್ರಮಾಣ ಅಥವಾ ಪ್ರಮುಖ ಸಂಪನ್ಮೂಲಗಳು ತಂದೆಯಿಂದ ಮಗನಿಗೆ ಹೆಣ್ಣು ಮಕ್ಕಳಿಗಿಂತ ಅಥವಾ ತಮ್ಮ ಮಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಂಚಿಕೆಯಾಗುವ ಮೂಲಕ ಮತ್ತೆ ಸಂಪನ್ಮೂಲ ಪುರುಷ ಕೇಂದ್ರವಾಗುತ್ತದೆ. ಅಂದರೆ ಮಗಳಿಗೆ ಕೊಡುವುದಿಲ್ಲ, ಇಲ್ಲಿ ಮಗನಿಗೆ ಹೆಚ್ಚಿನ ಪ್ರಮಾಣದ ಆಸ್ತಿಯನ್ನು ಕೊಡ್ತಾವ್ರೆ. ಆದರೆ ಇತ್ತೀಚಿನ ದಿನದಲ್ಲಿ ಕಾನೂನು ಬದಲಾವಣೆಯಾಗಿದೆ.
ಹೀಗೆ ಲಿಂಗತ್ವದ ರಚನೆಯಲ್ಲಿ ಸಂಪನ್ಮೂಲವು ಒಂದು ಲಿಂಗದಲ್ಲಿ ಕೇಂದ್ರೀಕೃತವಾಗಿದ್ದು ಅದು ಇನ್ನೊಂದು ಲಿಂಗವನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ಇದು ಇನ್ನೂ ಹಲವು ವರ್ಷಗಳ ಕಾಲ ಮುಂದುವರೆಯುವ ಒಂದು ಪ್ರಕ್ರಿಯೆಯಾಗಿದ್ದು ಬದಲಾವಣೆ ಅಥವಾ ಪರಿವರ್ತನೆ ಆಗಲು ತುಂಬ ಕಷ್ಟ ಸಾಧ್ಯ ಆಗಿದೆ. ಆದರೆ ಅಪಾರ್ಚುನಿಟೀಸ್, ಅವಕಾಶಗಳು ಏನಪ್ಪ ಅಂದರೆ, ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಭಾಗವಹಿಸಲು ಇರುವ ಸನ್ನಿವೇಶಗಳೇ ಅವಕಾಶಗಳು. ಅಥವಾ ಒಂದು ಸಾಂದರ್ಭಿಕ ಸನ್ನಿವೇಶದಲ್ಲಿ ತಮ್ಮ ಅಧಿಕಾರ, ಭಾವನೆ, ಪ್ರತಿಪಾದನೆ, ಪ್ರಭಾವಗಳನ್ನು ಬಳಸಲು ಇರುವ ಸಂದರ್ಭಗಳೇ ಅವಕಾಶಗಳು. ಲಿಂಗತ್ವದ ಆಧಾರದಲ್ಲಿ ಪ್ರಾಚೀನ ಕಾಲದಿಂದ ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಹೆಚ್ಚು ಅವಕಾಶಗಳು ಮಹಿಳೆಯರಿಗಿಂತ ಸ್ತ್ರೀಯರಿಗೆ ಇರುವುದನ್ನು ಕಾಣಬಹುದು. ಇದು ಕುಟುಂಬ, ಸಮಾಜ, ವೈವಿಧ್ಯಮಯ ಸನ್ನಿವೇಶ ಮುಂತಾದ ಸಂದರ್ಭಗಳಲ್ಲಿ ಪುರುಷರಿಗೆ ಅವಕಾಶಗಳು ಹೆಚ್ಚು. ಅದನ್ನು ಬಳಸಿಕೊಂಡು ಪುರುಷ ಪ್ರಧಾನ ಸಮಾಜವನ್ನು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾಯಿಸಲು ಕಾರ್ಯವನ್ನು ಪುರುಷ ಪ್ರಧಾನ ಸಮಾಜ ಮಾಡುತ್ತಿದೆ. ಹಾಗೆ ಲಿಂಗತ್ವದ ಆಧಾರದಲ್ಲಿ ಪುರುಷ ಹೊಂದಿರುವ ಅವಕಾಶಗಳು ಏನಪ್ಪ ಅಂದರೆ, ಮೊದಲನೇದು ಕೌಟುಂಬಿಕ ಅವಕಾಶ. ಅಂದರೆ ಒಂದು ಕುಟುಂಬ ಅಂತ ತಗೊಂಡಾಗ ಒಂದು ಕುಟುಂಬದಲ್ಲಿ ಪುರುಷ ಅಥವಾ ಹಿರಿಯ ಪುರುಷ ವ್ಯಕ್ತಿ ಕುಟುಂಬದ ಮುಖ್ಯಸ್ಥನಾಗಿರುತ್ತಾನೆ. ಕುಟುಂಬದ ಎಲ್ಲ ಸದಸ್ಯರ ಮೇಲ್ವಿಚಾರಣೆ, ನಿಯಂತ್ರಣ, ಪಾಲನೆ ಮತ್ತು ಪೋಷಕನಾಗಿರುತ್ತಾನೆ. ಇಲ್ಲಿ ಯಾವುದೇ ನಿರ್ಧಾರಗಳನ್ನು ಕೈಗೊಳ್ಳುವ, ನಿರ್ಧಾರಗಳನ್ನು ಬದಲಾಯಿಸುವ ಅವಕಾಶಗಳು ಹೆಚ್ಚು ಆತನಲ್ಲಿಯೇ ಕೇಂದ್ರೀಕೃತವಾಗಿರುತ್ತದೆ. ಹಾಗೂ ಕುಟುಂಬದ ಇತರೆ ಸದಸ್ಯರಿಗೆ ತಮ್ಮ ಭಾವನೆ, ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಲು ಅವಕಾಶಗಳು ಕಡಿಮೆ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸೋದೇ ಇಲ್ಲ. ಅವರು ಏನು ಡಿಸಿಷನ್ ತಗೊಳ್ತಾರೆ ಅದೇ ಡಿಸಿಷನ್ ಆಗಿರುತ್ತದೆ. ಹೆಚ್ಚು ಕಡಿಮೆ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಮುಕ್ತವಾಗಿ ಅನುಭವಿಸಲು ಲಿಂಗತ್ವದ ಆಧಾರದಲ್ಲಿ ಸ್ತ್ರೀಯರಿಗೆ ಅಥವಾ ಮಹಿಳೆಯರಿಗೆ ಅವಕಾಶಗಳು ಕಡಿಮೆ ಆಗಿರುತ್ತದೆ. ಪುರುಷ ಅಧೀನಳಾದ ಸ್ತ್ರೀ ಬಾಲ್ಯದಲ್ಲಿ ತಂದೆಯ, ಯೌವನದಲ್ಲಿ ಗಂಡನ, ಮುಪ್ಪಿನಲ್ಲಿ ಮಕ್ಕಳ ಸೂಚನೆ ನಿರ್ದೇಶನಗಳಿಗೆ ಒಳಪಟ್ಟಿರುವುದರಿಂದ ಆಕೆಗೆ ಅವಕಾಶಗಳು ಬಹಳ ಕಡಿಮೆ. ಹಾಗೆ ಸಾಮಾಜಿಕ ಅವಕಾಶಗಳು ಸಹ ಅಷ್ಟೇ. ಪುರುಷ ಕೇಂದ್ರಿತ ಸಮಾಜದಲ್ಲಿ ಸ್ತ್ರೀಗಿಂತ ಪುರುಷನಿಗೆ ಸಾಮಾಜಿಕ ವಿವಿಧ ಸ್ತರಗಳಲ್ಲಿ ಅವಕಾಶಗಳು ಹೆಚ್ಚು. ಯಾವುದೇ ಸಾಮಾಜಿಕ ಸನ್ನಿವೇಶಗಳಲ್ಲಿ ಮುಕ್ತವಾಗಿ ಪಾಲ್ಗೊಳ್ಳಬಹುದು, ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಬಹುದು, ಯಾವುದೇ ಸಾಮಾಜಿಕ ಸಂಬಂಧಗಳು ಹೊಂದಬಹುದು ಮತ್ತು ನಿರ್ವಹಿಸಿಕೊಂಡು ಹೋಗಬಹುದು, ಸಾಮಾಜಿಕ ಕಟ್ಟಡಗಳನ್ನೂ ಸಹ ಮೀರಬಹುದು. ಇಂತಹ ಅವಕಾಶಗಳು ಪುರುಷರಿಗೆ ಹೆಚ್ಚೆಚ್ಚು, ಸ್ತ್ರೀಯರಿಗೆ ಇದರ ಪ್ರಮಾಣ ಬಹಳ ಕಡಿಮೆ. ಹಾಗಾಗಿ ಸಾಮಾಜಿಕ ಸ್ತರಗಳಲ್ಲಿ ಲಿಂಗತ್ವದ ಆಧಾರದಲ್ಲಿ ಸ್ತ್ರೀಗಿಂತ ಪುರುಷನೇ ಹೆಚ್ಚು ಅವಕಾಶವನ್ನು ಹೊಂದಿರುತ್ತಾನೆ. ಧಾರ್ಮಿಕ ಕಾರಣಗಳು ಸಹ ಅಷ್ಟೇ. ಧರ್ಮದ ಆಧಾರವಾಗಿ ಲಿಂಗತ್ವದ ಸನ್ನಿವೇಶದಲ್ಲಿ ಸ್ತ್ರೀಗಿಂತ ಪುರುಷನೇ ಅವಕಾಶಗಳನ್ನು ಹೊಂದಿರುತ್ತಾನೆ. ಎಲ್ಲ ಧಾರ್ಮಿಕ ಪವಿತ್ರ ಗ್ರಂಥಗಳಲ್ಲಿ ಪುರುಷ ಮಹಾಶಯನೇ ಹೆಚ್ಚು ಬಿಂಬಿತ.
ಅವರಿಗೆ ಅವಕಾಶಗಳನ್ನು ಮತ್ತು ಸಮಾಜದ ಉನ್ನತ ಪದವಿಗೆ ಕೂರಿಸುವ ಪ್ರಯತ್ನಗಳು ಮಾಡಿವೆ. ಉದಾಹರಣೆಗೆ ರಾಮಾಯಣ, ಮಹಾಭಾರತ, ಮನುಸ್ಮೃತಿ, ಕುರಾನು, ಬೈಬಲ್ಲು ಮುಂತಾದ ಯಾವುದೇ ಧಾರ್ಮಿಕ ಗ್ರಂಥಗಳನ್ನು ಅಧ್ಯಯನ ಮಾಡಿದರೂ ಅದರಲ್ಲಿ ಪುರುಷರು ಸ್ತ್ರೀಯರಿಗೆ ಕಲ್ಪಿಸಿರುವ ಸ್ಥಾನಮಾನ ಮತ್ತು ಆ ಮೂಲಕ ಪುರುಷ ಹೊಂದಿರುವ ಅವಕಾಶಗಳನ್ನು ಬಿಂಬಿಸುವ ಕಾರ್ಯವಾಗಿದೆ. ಹೆಚ್ಚಿನ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಪುರುಷ ಕೇಂದ್ರವಾಗಿವೆ. ಎಷ್ಟೋ ದೇವಾಲಯಗಳಿಗೆ ಸ್ತ್ರೀಯರಿಗೆ ಪ್ರವೇಶವೇ ಇಲ್ಲ. ಅನ್ಯ ಜಾತಿಯ ಅಥವಾ ಮತಧರ್ಮದಲ್ಲಿ ವಿವಾಹವಾದರೂ ಮಹಿಳೆ ತನ್ನ ಗಂಡನ ಧರ್ಮವನ್ನು ಆಚರಿಸಬೇಕು. ಹೀಗೆ ಧಾರ್ಮಿಕ ಅವಕಾಶಗಳು ಸ್ತ್ರೀಯರಿಗೆ ಇಂಥ ಪುರುಷರಿಗೆ ಹೆಚ್ಚು ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗೆ ಆರ್ಥಿಕ ಅವಕಾಶಗಳು ಇಲ್ಲೂ ಸಹ ಅಷ್ಟೇ. ಆರ್ಥಿಕ ಅಂದರೆ ಹಣ, ಫೈನಾನ್ಸ್. ಲಿಂಗತ್ವದ ಆಧಾರದಲ್ಲಿ ಕೌಟುಂಬಿಕ ಸನ್ನಿವೇಶ ಅಥವಾ ಸಾಮಾಜಿಕ ಸನ್ನಿವೇಶದಲ್ಲಿ ಸ್ತ್ರೀಯರಿಗಿಂತ ಪುರುಷರಿಗೆ ಹೆಚ್ಚು ಅವಕಾಶಗಳು. ಕಾರಣ, ಒಂದು ಕುಟುಂಬದ ಆರ್ಥಿಕತೆಯ ಮೂಲ ಹಿರಿಯ ಪುರುಷನಲ್ಲಿ ಕೇಂದ್ರಿತವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಆರ್ಥಿಕ ವ್ಯವಹಾರಗಳನ್ನು ನಿರ್ವಹಿಸುವ ಸಂಪೂರ್ಣ ಜವಾಬ್ದಾರಿ ಅಥವಾ ಇಂತಹ ಅವಕಾಶ ಆತನಿಗೆ ಹೆಚ್ಚು. ಹಾಗೂ ಸಾಮಾಜಿಕ ಸನ್ನಿವೇಶದಲ್ಲಿ ಸ್ತ್ರೀಗಿಂತ ಪುರುಷರೇ ಆರ್ಥಿಕ ಚಟುವಟಿಕೆಯಲ್ಲಿ ಭಾಗವಹಿಸುವಿಕೆಯ ಪ್ರಮಾಣ ಕೂಡ ಹೆಚ್ಚಾಗಿರುತ್ತದೆ. ಹಾಗಾಗಿ ಲಿಂಗತ್ವದ ಮಾತ್ರವಲ್ಲ, ಸ್ತ್ರೀಗಿಂತ ಪುರುಷರಿಗೆ ಆರ್ಥಿಕ ಅವಕಾಶಗಳು ಹೆಚ್ಚು ಎಂದು ಹೇಳುತ್ತವೆ. ಜೊತೆಗೆ ಔದ್ಯೋಗಿಕ ಅವಕಾಶಗಳು ಅಂದರೆ ಉದ್ಯೋಗಕ್ಕೋದರೂ ಸಹ ಅವರಿಗೆ ಹೆಚ್ಚಿನ ಪ್ರಮಾಣ ಇರ್ತದೆ. ಪ್ರಾಚೀನ ಕಾಲದಿಂದಲೂ ಮಹಿಳೆ ನಾಲ್ಕು ಗೋಡೆಗಳ ಮಧ್ಯೆಯಲ್ಲಿಯೇ ಜೀವಿಸಬೇಕು, ಬಾಳಬೇಕು ಎಂಬ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತಿತ್ತು. ಇದರ ಪ್ರಭಾವದಿಂದ ಎಲ್ಲ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಪುರುಷ ಪ್ರಾಧಾನ್ಯತೆಯನ್ನು ಕಾಣಬಹುದು. ಜೊತೆಗೆ ಹಲವು ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಅವಕಾಶವೇ ಇಲ್ಲ. ಮತ್ತೆ ಕೆಲವು ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಅವಕಾಶವಿದ್ದರೂ ಸಂಖ್ಯೆ ಕಡಿಮೆ. ಇದಕ್ಕೆ ಹಲವಾರು ಕಾರಣಗಳಿದ್ದರೂ ವೈವಿಧ್ಯಮಯ ವೈದ್ಯಕೀಯ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಮಹಿಳೆಯರಿಗಿಂತ ಪುರುಷರಿಗೆ ಹೆಚ್ಚು ಅವಕಾಶಗಳು. ಎಲ್ಲ ಸಾಮಾನ್ಯ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಪುರುಷ ಪ್ರಾಧಾನ್ಯತೆಯನ್ನು ಕಾಣಬಹುದಾಗಿದೆ. ಹೀಗೆ ಲಿಂಗತ್ವದ ಆಧಾರದಲ್ಲಿ ಅವಕಾಶಗಳು ಪುರುಷ ಕೇಂದ್ರವಾಗಿರುವುದನ್ನು ಕಾಣಬಹುದು. ಆ ಮೂಲಕ ಪುರುಷ ವರ್ಗವು ಸ್ತ್ರೀಯರ ಮೇಲೆ ಶೋಷಣೆಗಳನ್ನು ಮಾಡುತ್ತಾ ಅವರನ್ನು ನಿಯಂತ್ರಿಸುವ ಕಾರ್ಯವನ್ನು ಸಹ ಮಾಡುತ್ತಾ ಹೋಗ್ತದೆ. ಹೀಗೆ ಲಿಂಗ ಅಂದರೆ ಸೆಕ್ಸ್. ಲಿಂಗ ಎಂಬುದು ಒಂದು ಗಂಡು ಮತ್ತು ಹೆಣ್ಣನ್ನು ಸೂಚಿಸುತ್ತದೆ. ಲಿಂಗ ಎಂಬುದು ಜೈವಿಕ ಅಂಶಗಳ ಆಧಾರ ಹಾಗೂ ವಂಶವಾಹಿನಿಗಳು, ವರ್ಣತಂತುಗಳು, ಹಾರ್ಮೋನುಗಳ ಆಂತರಿಕ ಹಾಗೂ ಬಾಹ್ಯ ಅಂಶಗಳಿಂದ ಲಿಂಗವು ನಿರ್ಧಾರವಾಗುವುದು. ಲಿಂಗವನ್ನು ಸಾಮಾನ್ಯವಾಗಿ ಗಂಡು ಮತ್ತು ಹೆಣ್ಣಿನ ನಡುವಿನ ದೈಹಿಕ ವ್ಯತ್ಯಾಸಗಳನ್ನು ತಿಳಿಸಲು ಬಳಸಲಾಗುವುದು. ವ್ಯಾಖ್ಯೆಗಳು, ಡೆಫಿನೇಷನ್ನ ನೋಡೋದಾದರೆ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಒನ್ ಪ್ರಕಾರ ಲಿಂಗ ಎಂದರೆ ನೈಸರ್ಗಿಕ ಜೈವಿಕ ಅಂಶಗಳಿಂದ ಸ್ತ್ರೀ ಪುರುಷರ ನಡುವೆ ವ್ಯತ್ಯಾಸಗಳನ್ನು ಸೂಚಿಸಲು ಬಳಸುವ ಸೂಚಕವೇ ಲಿಂಗ ಅಂತ ಹೇಳೋರೆ. ಹಾಗೆ ಮೇರಿಯಂ ವೆಬ್ಸ್ಟರ್ ನಿಘಂಟಿನ ಪ್ರಕಾರ ಜನನಾಂಗ ಮತ್ತು ಆನುವಂಶಿಕ ವ್ಯತ್ಯಾಸಗಳನ್ನು ಸೂಚಿಸಲು ಬಳಸುವ ಪದವೇ ಲಿಂಗ ಅಂತ ಹೇಳ್ತೀವಿ. ಲಿಂಗದ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಸೆಕ್ಸ್. ಲಿಂಗವು ನೈಸರ್ಗಿಕ ದತ್ತವಾಗಿರುತ್ತದೆ. ಲಿಂಗವು ಜೈವಿಕ ಅಂಶಗಳ ಆಧಾರಿತವಾಗಿರುತ್ತದೆ. ಗಂಡು ಹೆಣ್ಣು ಎಂದು ತಿಳಿಯಲು ಸಹಕಾರಿಯಾದ ಜನನಾಂಗಗಳ ವ್ಯತ್ಯಾಸಗಳನ್ನು ಲಿಂಗ ಸೂಚಿಸುತ್ತದೆ. ಲಿಂಗವು ಜನನಾಂಗಗಳು ಮತ್ತು ಅದರಿಂದ ಒದಗುವ ಸಂತಾನೋತ್ಪತ್ತಿ ಕ್ರಿಯೆಯನ್ನು ಮಾತ್ರ ಸೂಚಿಸುತ್ತದೆ.
ಲಿಂಗದ ಪರಿಕಲ್ಪನೆ ಸ್ಥಿರ ಮತ್ತು ಸರ್ವತ್ರ, ಸಾರ್ವತ್ರಿಕ ಅಂತ ಹೇಳ್ತೀವಲ್ಲ ಹಾಗೆ. ಸಾಮಾನ್ಯ ಲಿಂಗ ಪರಿವರ್ತನೆ ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಲಿಂಗ ಪರಿವರ್ತನೆ ಸಾಧ್ಯವಿಲ್ಲ. ಹಾಗೆ ಲಿಂಗದ ವಿಧಗಳನ್ನ ನೋಡೋದಾದರೆ ಟೈಪ್ಸ್ ಆಫ್ ಸೆಕ್ಸ್. ಸಾಮಾನ್ಯವಾಗಿ ನಾವು ನಮ್ಮ ಸುತ್ತಮುತ್ತಲಿನ ಸನ್ನಿವೇಶದಲ್ಲಿ ಮೂರು ರೀತಿಯ ಲಿಂಗಗಳನ್ನು ಕಾಣಬಹುದು. ಅವುಗಳೆಂದರೆ ಸ್ತ್ರೀಲಿಂಗ, ಪುಲ್ಲಿಂಗ, ತೃತೀಯ ಲಿಂಗ. ಸ್ತ್ರೀಲಿಂಗ ಜೈವಿಕ ಅಂಶಗಳ ಆಧಾರವಾಗಿ ಅಂಡಾಣುಗಳು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ ಹಾಗೂ ಎಕ್ಸ್ ಎಕ್ಸ್ ವರ್ಣಗಳು ಹೊಂದಿರುವ ಜೊತೆಗೆ ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನು ಹೊಂದುವ ಮಾನವ ಪ್ರಾಣಿಯನ್ನು ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಅದೇ ರೀತಿ ಮೇಲ್ ಪುಲ್ಲಿಂಗ ಜೈವಿಕ ಅಂಶಗಳ ಆಧಾರಿತವಾಗಿ ವೀರ್ಯಾಣುಗಳನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವ ಹಾಗೂ ತತ್ತಿ ವರ್ಣತಂತುಗಳನ್ನು ಹೊಂದಿರುವ ಮಾನವ ಪ್ರಾಣಿಯನ್ನು ಪುಲ್ಲಿಂಗ ಅಂತ ಹೇಳ್ತೀವಿ. ಮೂರನೇದು ತೃತೀಯ ಲಿಂಗಿ. ಇದನ್ನು ನಾನು ಹೇಳೋಕ್ಕಾಗಲ್ಲ, ನೀವೇ ಓದ್ಕೊಂಬಿಡಿ ದಯವಿಟ್ಟು, ಸಾರಿ. ಹಾಗೆ ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗದ ಪ್ರಾಬಲ್ಯತೆಯನ್ನು ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗತ್ವದ ಪ್ರಾಬಲ್ಯಕ್ಕೆ ಕಾರಣಗಳು ಏನಪ್ಪ ಅಂದರೆ ಸಮಾಜದ ಮುಖ್ಯ ಸ್ತರಗಳಲ್ಲಿ ಕಂಡುಬರುತ್ತದೆ. ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಒಂದು ಸಮಾಜದ ಮುಖ್ಯ ಸ್ತರದಲ್ಲಿ ಕಂಡುಬರುತ್ತದೆ. ಯಾವುದೇ ಸಮಾಜದ ಘಟಕಗಳು ತೆಗೆದುಕೊಂಡು ಅಲ್ಲಿ ಪುರುಷ ಲಿಂಗದ ಪಾರುಪತ್ಯತೆ ಹೆಚ್ಚಾಗಿರುತ್ತದೆ ಮತ್ತು ಆ ಲಿಂಗದ ಅಡಿಯಲ್ಲಿ ಮತ್ತೊಂದು ಲಿಂಗ ನಿಯಂತ್ರಿಸಲ್ಪಡುತ್ತದೆ. ಹಾಗಾಗಿ ಸಮಾಜದ ಮುಖ್ಯ ಸ್ತರಗಳಲ್ಲಿ ಪುರುಷ ಲಿಂಗದ ಪ್ರಾಬಲ್ಯತೆ ಹೆಚ್ಚಾಗಿರುತ್ತದೆ. ಬಹುಸಂಖ್ಯಾತರಾಗಿರುತ್ತಾರೆ ಯಾರು? ಪುರುಷರು. ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಸಮಾಜದಲ್ಲಿ ಬಹು ಸಂಖ್ಯಾತರಾಗಿರುತ್ತಾರೆ. ಇದಕ್ಕೆ ಕಾರಣ ನಮ್ಮ ರೂಢಿ ಸಂಪ್ರದಾಯಗಳು, ನಾವು ನಂಬಿರುವ ಧರ್ಮಗಳು, ಹಿಂದಿನ ಆಚಾರ ವಿಚಾರಗಳು, ನಂಬಿಕೆಗಳು, ಆತನ ದೈಹಿಕ ಮಾನಸಿಕ ಸಂರಚನೆ ಅದಕ್ಕೆ ಕಾರಣವಾಗಿರಬಹುದು. ಹಾಗಾಗಿ ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಬಹುಸಂಖ್ಯಾತರಾಗಿರುವುದನ್ನು ನಾವು ಕಾಣಬಹುದಾಗಿರುತ್ತದೆ. ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಇವರ ಬಾಹುಳ್ಯ ಹೆಚ್ಚಾಗಿರುತ್ತದೆ. ಯಾಕೆ ಅಂದರೆ ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿಯೂ ತನ್ನ ಅಧಿಕಾರದ ಬಾಹುಳ್ಯವನ್ನು ಮತ್ತೊಂದು ಲಿಂಗಕ್ಕಿಂತ ಹೆಚ್ಚು ಹೊಂದಿರುವುದನ್ನು ಕಾಣಬಹುದು. ಇದು ಆರ್ಥಿಕ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಯಾವುದೇ ಕ್ಷೇತ್ರವನ್ನು ತೆಗೆದುಕೊಂಡರೂ ಪುರುಷ ಲಿಂಗ ಪ್ರಾಧಾನ್ಯತೆಯನ್ನು ಹೆಚ್ಚು ಕಾಣಬಹುದು ಮತ್ತು ಆ ಲಿಂಗವು ಆ ಕ್ಷೇತ್ರದ ಮೇಲೆ ಹೆಚ್ಚು ಪ್ರಭಾವ ಬೀರುವ ಶಕ್ತಿಯನ್ನು ಸಹ ಹೊಂದಿರುತ್ತದೆ. ಲಿಂಗ ತಾರತಮ್ಯದಲ್ಲಿ ಇದರ ಪ್ರಭಾವ ಹೆಚ್ಚು. ಹೇಗೆ ಅಂದರೆ ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಮತ್ತೊಂದು ಲಿಂಗದ ಮೇಲೆ ಅನಾದಿ ಕಾಲದಿಂದಲೂ ಪ್ರಭಾವ ಬೀರುತ್ತಾ ಲಿಂಗ ತಾರತಮ್ಯವನ್ನು ಸಾಧಿಸುತ್ತಾ ಸಾಗುತ್ತಿದೆ. ಅದು ಕೌಟುಂಬಿಕ ಹಿರಿಮೆಯಿಂದ ಹಿಡಿದು ಸಮಾಜದ ಎಲ್ಲ ಕ್ಷೇತ್ರ ಮತ್ತು ಸ್ತರಗಳಲ್ಲಿಯೂ ಇದನ್ನು ಕಾಣಬಹುದಾಗಿದೆ. ಇಂತಹ ತಾರತಮ್ಯವನ್ನು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾಯಿಸಿಕೊಂಡು ಬರಲಾಗುತ್ತದೆ. ಹಾಗೆ ಮುಂದುವರಿಯುತ್ತಾ ತಮ್ಮ ವಿರುದ್ಧ ಲಿಂಗವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಸಹ ಬಯಸುತ್ತಾರೆ. ಹೇಗೆ ಅಂದರೆ ಲಿಂಗತ್ವದ ಆಧಾರದಲ್ಲಿ ಪುರುಷ ಲಿಂಗವು ಮತ್ತೊಂದು ಪ್ರಮುಖ ಲಿಂಗವಾಗಿ ಮಹಿಳೆಯನ್ನು ತಮ್ಮ ದಾಸ್ಯದಲ್ಲಿ ಅಥವಾ ಸಾಮಾಜಿಕ ಸಂಕೋಲೆಗಳಿಂದ ಬಂಧಿಸಿ ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬಯಸುವರು. ಇದು ಅನಾದಿ ಕಾಲದಿಂದಲೂ ಪರೋಕ್ಷವಾಗಿ ಅನುಸರಿಸಿಕೊಂಡು ಬರುತ್ತಿರುವ ಸಂಪ್ರದಾಯ. ಈ ನಿಟ್ಟಿನಲ್ಲಿ ಪುರುಷಲಿಂಗವು ತನ್ನ ಅಧಿಕಾರ ಮತ್ತು ನಿಯಂತ್ರಣದ ಶಕ್ತಿಯನ್ನು ಮಹಿಳೆಯ ಮೇಲೆ ಬಲವಂತವಾಗಿ ಅಥವಾ ಪೂರ್ವಿಕವಾಗಿ ಬಳಸುತ್ತಾ ಬಂದಿದೆ. ಕೊನೆಯ ಪಾಯಿಂಟ್ ಏನಪ್ಪ ಅಂದರೆ ಅಧಿಕಾರ ಅಧಿಕಾರ ಸ್ವಾತಂತ್ರ್ಯಗಳು ಈ ಲಿಂಗಕ್ಕೆ ಮಾತ್ರ ಸೀಮಿತ. ಅಧಿಕಾರ ಮತ್ತು ಸ್ವಾತಂತ್ರ್ಯ ಒಂದು ಲಿಂಗದ ಔಪಚಾರಿಕ ಅಸ್ತ್ರಗಳು. ಈ ಅಸ್ತ್ರಗಳು ಲಿಂಗತ್ವದ ಆಧಾರದಲ್ಲಿ ಹೆಚ್ಚು ಪುರುಷ ಲಿಂಗದ ಪಾಲಾಗಿದೆ. ಆದ್ದರಿಂದ ಈ ಲಿಂಗವು ಆ ಅಸ್ತ್ರಗಳನ್ನು ಬಳಸಿಕೊಂಡು ಮಹಿಳೆಯರನ್ನು ತಮ್ಮ ವ್ಯಾಪ್ತಿಯಲ್ಲಿ ಇಟ್ಟುಕೊಳ್ಳಲು ಬಳಸುವ ಮೂಲಕ ಪುರುಷ ಪ್ರಾಧಾನ್ಯತೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದೆ. ಹೀಗೆ ಲಿಂಗತ್ವದ ರಚನೆಯಲ್ಲಿ ಲಿಂಗತ್ವದ ಪರಿಕಲ್ಪನೆಯನ್ನು ಕಾಣಬಹುದು. ಇಲ್ಲಿ ಲಿಂಗ ವ್ಯಕ್ತಿಯ ಜೈವಿಕ ಅಂಶಗಳ ಆಧಾರಿತವಾಗಿ ರೂಪುಗೊಂಡರೆ, ಲಿಂಗವು ಸನ್ನಿವೇಶದ ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶದಲ್ಲಿ ರೂಪುಗೊಳ್ಳುತ್ತದೆ. ಇಲ್ಲಿಗೆ ಈ ವಿಷಯ first unit first concept completed ಆಯಿತು.
ಹದಿನೈದು ರೂಪಾಯಿ.
Thank you, thank you very.